ಈಗ ಲೇಟ್ ಆಗ್ಯದ ಸರ್, ಏನು ಮಾಡ್ತಾರೆ ಯಾರು ಗೊತ್ತು. ರೊಟ್ಟಿ ಒಣಗಿ ಮಾಡೋದು ಲೇಟ್ ಆಯ್ತು. ನಮಸ್ಕಾರ ರೀ ಸರ್.
ಹಾಂ, ಬರ್ರಿ ಮೇಡಮ್. ಈಗ ತಡ ಮಾಡ್ರಲ್ಲ.
ಸರ್, ಲೇಟ್ ಆಯ್ತು ರೀ ಸರ್, ಹಾಲ್ ಟಿಕೆಟ್ ತರ್ಲಕ್ಕೆ ಹೋಗ್ಯದ್ರಿ.
ಹಾಲ್ ಟಿಕೆಟ್ ಬಂದಾವ?
ಹ್ಞೂ ಸರ್, ಬಂದಾರ ಸರ್.
ಈ ಹುಡುಗರು ಬರ್ತಾವ ಎಲ್ಲ? ಹಾಲ್ ಟಿಕೆಟ್ ನಾ ಉಳ್ದಾವ ನಾ 20 ಉಳ್ದಾವಲ್ಲ.
ಸರ್, ಕಲ್ಯಾಣ ಮಗಂದು ಇಲ್ರಿ ಸರ್, ಬಂದಿಲ್ರಿ.
ಹಾಲ್ ಟಿಕೆಟ್ ಬಂದಿಲ್ಲ ಅವು?
ಇಲ್ರಿ. ಇವ್ರು ಯಾರೀ ಸರ್?
ಅವು ಇಬ್ರು ಏನು ಮಾಡ್ತಿ, ಹಾಲ್ ಟಿಕೆಟ್ ಬಂದಾವು. ಕರ್ ಪರವಾಗಿ ಎಲ್ಲ ಫೋನ್ ಕರ್ಸ್ ನೋಡ, ಯಾವ ಯಾವ ಉಳ್ದಾವ ನೋಡ.
Sir.
May come in, sir?
ಬಾ.
Sir, hall ticket ರೀ.
ಸರ್, ಒಂದು ಕೊಡಬೇಡ್ರಿ ಸರ್, ಈ ಮೂಣೆ ಬಂದಿಲ್ರಿ ಸರ್ ಒಟ್ಟ ಸಾಲಿ.
ಹಾಂ ತಮ್ಮ, ನಿನ್ನ ಹೆಸರು ಏನಪ್ಪ?
ಅಜಯ್ ರೀ.
ಸರ್, ಬಂದಿಲ್ರಿ ಸರ್.
ಹಾಂ, ಹೆಂಗೆ ಬಂದ್ವಿ ಈ ಕಡೆ ಸರ್ ಕಡೆ?
ಹಾಲ್ ಟಿಕೆಟ್ ರೀ.
ಹಾಲ್ ಟಿಕೆಟ್ ಈಗ ತರ್ಕೊಂಡದ?
ಹ್ಞೂ ರೀ.
ಹಾಂ, ಎಲ್ಲ ದಿನ ಸಾಲಿ ಬಂದಿದೆ?
ದಿನ ಆಬ್ಸೆಂಟ್ ಇದೆ ರೀ ಜರ.
ಮೇಡಮ್, ಸಾಲಿ ಬಂದಾನಿಲ್ಲ ರೀ ಇಲ್ಲ ಇವ?
ಸರ್, ಇವ ಯಾರು ಅನ್ನೋದು ಗೊತ್ತಿಲ್ರಿ. ಕ್ಲಾಸ್ ಟೀಚರೇ ನಾನೇ ಇದ್ದೇನೆ ರೀ, ಮೋಣ್ಯಾ ನೋಡೇ ಇಲ್ರಿ.
ಆ ಟೈಪಿನ ಮನೆ ಹೋಗೋನಿ ತೋರ್ಸು. ಏಯ್, ಹೋಗೋ ಚಿಕ್ಕ ಸಂತಾನಿ, ಎಂದು ಸಾಲಿ ಬರಲ್ಲ, ಯಾರು ಬರಲ್ಲ. ಚಿಕ್ಕ ಹೋಗಂದ್ರೆ ಹೋಗೋರ ತಿಳಿಯಲ್ಲ ಇವಕ್ಕ.
ಸರ್, ಹಾಲ್ ಟಿಕೆಟ್ ಕೊಡಬೇಡ್ರಿ ಮೋಣ್ಯಾಂದು.
ಸರ್, ಹೆಡ್ ಮಾಸ್ಟರ್ ಕಳ್ಸ್ಯಾರ ನಂಗೆ, ಹಾಲ್ ಟಿಕೆಟ್ ಕೊಡು ಅಂದಾರ ನಂದು.
ಸರ್, ಎಕ್ಸಾಮ್ ನಾಳೆಗೆ ಅವೇನ್ರಿ?
ಇವು ಹುಚ್ಚು ಈಗ ಪೈಪರ್ ಬಂದು ತರ್ಕ ಬಂದ ನೋಡ್ರಿ ಮೇಡಮ್, ಈಗ ಬಂದ ಹಟ್ಟಿಗೆ ಒಯ್ಲಿಕ್ಕೆ ಇವು.
FA 1 ಇಲ್ಲ, FA 2 ಇಲ್ಲ. ಈಗ ಬಂದ ನೋಡಿ ಸಾಲಿಗೆ ಇವ. ಏ ನಡ ನಡ ತುಲ್ಲಾಗ ತುಣ್ಣಿ ಒಯ್ದ ನಂದು ಪೇಪರ್ ಕಿಲ್ಲ ಶರ್ಟ್ ಇಲ್ಲ. ಈಗ ಬರ್ತಾನೆ ಸಾಲಿಗೆ. ಹೋಗ್ ಹೊರಗೆ. ಮೆಟ್ಲು ಹೊಡೆದ್ರೆ ಹ್ಯಾಂಗ ನಕ್ಕೋತ ಹೊಂಟ ನೋಡಿ ಹೊರಗೆ.
ನಮ್ಮ ಅಣ್ಣಗೆ ಫೋನ್ ಹಚ್ತೀನಿ, ಇದೇನು ಆಗಲ್ಲ, ಹಚ್ತಿ ತಡಿ. ಹಲೋ ಅಣ್ಣ, ಎಲ್ಲಿ?
ಅವ್ನು.
ಏ, ಹಾಲ್ ಟಿಕೆಟ್ ಕೊಡಲ್ಲ ಯಾರು, ಬಾರ ಅಣ್ಣ ಜರ. ಹಾಂ, ಆಯ್ತು, ಬಾ ಅಣ್ಣ, ಹೋಗೋಣ.
ಯಾರ ಅವ್ರದು?
ಇಲ್ಲೇ ಕೂತಾರ ನೋಡಣ್ಣ ಇದು.
ಓ, ನಮ್ಮ ತಮ್ಮಂದು ಹಾಲ್ ಟಿಕೆಟ್ ಕೊಡ್ರಿ.
ಏಯ್, ಯಾವ ಸಿಗೋದಿಲ್ಲ.
ಸರ್, ಇವ ನಾನು ಕರ್ಕೊಂಡು ಬಂದ್ರೆ ಕಾಡೇನ್ರಿ ಸರ್ ಇವ.
ಓ, ಒಂದು ಹಾಲ್ ಟಿಕೆಟ್ ಕೊಡ್ರಿ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ನಾವು ಸಾಲಿಗೆ ಬಂದಿಲ್ಲ, ಇವಂದಾಗ ಅಲ್ಲಿ ಕೊಡ್ತಾರ? ನೀ ಹೆಂಗೆ ತಿಳಿದ ಸಾಲಿ ಎಟ್ ಕಲ್ತಿದ್ದೀನಿ?
ಡಿಗ್ರಿ ಮುಗ್ಸಿದ್ರಿ.
ಹ್ಞೂ, ಸೈ, ಡಿಗ್ರಿ ಮುಗಿಸಿದಿ? ಡಿಗ್ರಿ ಎಟ್ಟು?
ಹಾಂ, ಡಿಗ್ರಿ ಅಟ್ಟಾದರ.
ಸರ್, ಇವ ಎಲ್ಲಿ ಸಾಲಿ ಕಲಿತಾನ್ರಿ? ಅಲ್ಲಿ ಹೋಗೋ ಬರೋ ಹುಡುಗಿರ ನೋಡ್ಕೋತು ಸಿಗರೇಟ್ ಸೇತಾನ್ರಿ ಸರ್. ಇವ್ನು ಡಿಗ್ರಿ ಮುಗ್ದಂತ ಯಾವ ಮಾಡ್ಯಾರ ಇವ?
ಯಾವನೇ ಬಂದ್ರೆ ತುಣಿ ಕೊಡ್ಬೇಡ ಸರ್ ಇವ್ರಿಗೆ ನೀವು.
ನೋಡ್ರಿ ಸರ್, ಟೈಬೆ ಸರ್, ಹೇಳ್ರಿ ನೀವು ರೀ ಇವ್ರಿಗೆ.
ಟೀಚರೇ ಗಪ್ಕೊಂಡ್ರಿ ನೀವು.
ಟೀಚರ್ ಸರ್, ಇಲ್ರಿ ಸರ್, ಇವ್ರಿಗೆ ಗೊತ್ತದ್ರಿ ನನಗೆ.
ಕೊಡ್ರಿ ಮೇಡಮ, ನೀವು ತಲೆ ಹಾಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಏ, ನೀ ಸುಮ್ಕೊಂಡ್ರ ಅವ.
ಸರ್, ನನಗೆ ಸುತ್ತೂರ್ ಅಂತ ನೋಡ್ರಿ ಮೋಣೆ. ಸರ್, ಐತ್ರಿ, ನಾ ಹೋಗಿ ಕುಂದಿರ್ತೀನಿ.
ಹಂಗೇನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಪಾಪ ಕೊಟ್ಬಿಡ್ರಿ.
ಹೆಂಗೆ ಹಾಲ್ ಬರ್ತಾವ? ಸಾಲಿಗೆ ಒಂದಿನ ಬರಲ್ಲ ಇವ, ಎಮ್ನಿ ಹಾಲ್ ಟಿಕೆಟ್ ಬರ್ತದ?
ಇವನಿಗೇನು ಕೊಡಮ್ರಿ ಹಾಲ್ ಟಿಕೆಟ? ಬಸ್ ಸ್ಟ್ಯಾಂಡ್ದಾಗ ಕೂತು ಪೋರ್ಗಳು ಲೈನ್ ಹೊಡಿತಾನ. ನನ್ನ ಮುಂದೆ ನಾಲ್ಕೈದು ಸಲ ಇಮಲ್ ಇಮಲ್ ತಿಂದು ಉಗುಳ್ಯಾನ, ಸಿಗರೇಟ್ ಸೇದಾನ.
ಹಾಂ, ನಮ್ಮ ಟೈಬಿ ಸರ್ ಹೇಳಿದ್ರೆ ಮುಗಿದು ಆಯ್ತು.
ನನಗೆ ಗೊತ್ತು
ಸರ್, ಸರ್,
ಯಾರು ಹ್ಯಾಂಗೆ ಹೊಡ್ಕೊತ
ನೋಡಿ ನೀನು ಕಣ್ಣಾರೆ.
ಕೊಡ್ರಿ ಸರ.
ನೀನು
ಹ್ಯಾಂಗೆ ಕೂತಾರ ಅಲ್ಲೇ ನಿಂಗೆ ಹಾಲ್ ಟಿಕೆಟ? ಯಾನ್ ತುಣಿ ಇದ್ರೆ ಹ್ಯಾಂಗೆ ಬರ್ತಾನ?
ನೋಡ್ರಿ ಸರ್.
ಒಂದು ದಿನ ಸಾಲಿಗೆ ಬಂದು ನೋಡಲಿಲ್ಲ ನಾ ಇವನಿಗೆ.
ಅವ್ ಬರ್ತಾನೆ ತಗೋರಿ ಸರ.
ಯಾವಾಗ ಬರ್ತಾನ?
ಆ ತುಣಿ ಹೊರಗೆ ಕಳ್ಸ, ಅದಕ್ಕೆ ಹೊರಗೆ ಕಳ್ಸು.
ಯಾವಾಗ ಬರ್ತಾನ? ಎಕ್ಸಾಮ್ ಮುಗಿದು ಹೋಗ್ತಾ ಹಾಲಿಡೇ ಬಂದು ಬೆಳಿಗ್ಗೆ ಬಂದ್ರೆ ಸಾಲಿಗೆ ಬರ್ತಾನೆ ಅಂತಿರಲ್ಲ.
ಹೌದು, ಅವ್ ಬರ್ತಾನೆ ಕೊಡ್ರಿ ಸರ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಸಾಲಿ ಮುಗಿತಾ ಇನ್ನು ಒಂದು ಸರಿ ಒಂಬತ್ತನೇ ಹೊರಗೆ ಫೇಲ್ ಮಾಡಿ ಅವನಿಗೆ.
ನೋಡ್ರಿ ಟೀಚರ್ ಭೀ ನೋಡ್ರಿ.
ಒಂದು ಸರಿ ಒಂದು ನಮ್ಮ ಪರ್ವ ಹೊರಗೆ ಕುದಿಸಿ, ಒಂದು ಸರಿ ಒಂಬತ್ತನೇ ಫೇಲ್ ಆಗಿ ಕಾಲ್ ಮಾಡ್ದು ಕಳ್ಸಿಲ್ಲ, ಅದನ್ನ ಹಿಂಗೆ ಕಳ್ಸಿ ಹೋಗಿ.
ಪಾಟೀಲ್ ಟೀಚರ್, ಊಟಕ್ಕೆ ನಡ್ರಿ.
ಸರ, ನಮ್ಮ ತಮ್ಮಂದು ಹಾಲ್ ಟಿಕೆಟ್ ರೀ.
ನೀ ಸರಿ, ಅವನಿಗೆ ಕರಿ.
ಬಾ.
ಇದ್ರ ಬಾರೋ, ಇಲ್ಲಿ ಮುಂದೆ ಬಾ. ಸರ್ ದೂರ ಸರಿ, ನೀ ಬಾರೋ. ಏನೋ ಸಾಲಿಗೆ ಬಂದಿಲ್ಲ, ನಿಮ್ಮಲ್ಲಿ ತಿಂದು ಉಳಿದಲ್ಲ ನಮ್ಮ ಮುಂದೆ ನೀ ತುಣಿ ಅಂತ ಮೋತಿ ತಂದು.
ಇಲ್ರಿ ಸರ, ಯಾವಾಗ ರೀ ಸರ?
ನಾನು ನೋಡಿಲ್ಲ ಅಂದಿಲ್ಲ, ನೋಡಿನಿ.
ಸರ್ ಸರ್, ಅವ್ನ ಜೀವನ
ಹಿಂಗೆ ಯಾಕೆ ಮಾಡ್ತೀರಿ? ಕುಂದ್ರಿ ಒಂದ್ಸಲ.
ಹೌದು ಸರ್, ಕೊಡ್ರಿ ಇದೊಂದ್ಸಲ.
ನಿಮ್ಮ ಕೈಯಾಗ ಅದ ರೀ.
ಏನು ತುಣಿ ಕೊಡಲ್ಲ.
ಈಗ ಕೊಡ್ತಾರೆ, ಹಾಗೆ ಕೊಡೋದೇ ಬೇಕು. ಇನ್ನೊಂದ್ಸಲ ಒಂಬತ್ತು ಫೇಲ್ ಮಾಡ್ಕೊಡ್ತಾನೆ ಇವನಿಗೆ.
ಹಾಂ, ಕುನ್ಸಮ್ರಿ ಸರ್. ಪಾಟೀಲ್ ಪಾಟೀಲ್ ಟೀಚರ್, ಏನು ಮಾಡಮ್ರಿ ಇವ್ನಿಗೆ ಪಾರು?
ಒಂದು ಅಲ್ಲಿ ಕೊಡೋಣ ಬಾ, ಆಯ್ತು, ಸಹಿ ಮಾಡ ಬಾ. ನಿಮ್ಮ ಅಣ್ಣ ಸಹಿ ಮಾಡಿಸು ಬಾ.
ಸರ್, ನಾ ಸಾಲಿನೇ ಕಲ್ತಿಲ್ರಿ, ಹೆಬ್ಬಟ್ಟೆ ಮಾಡವ್ರಿ.
ಅಂತಾರೆ ನಾನು ಡಿಗ್ರಿ ಸರಿ ಐತಿ, ಹೆಬ್ಬಟ್ಟೈತಿ ಫೋನ.
ಇಲ್ರಿ, ಹೆಬ್ಬಟ್ಟ ಸಾಲಿ ಕಲ್ತಿಲ್ರಿ ಇದು.
ಸರ್, ನಾ ಸಾಲಿಗೆ ಹೋಗಿಲ್ರಿ ಒಟ್ಟೆ.
ಇಬ್ರು ಅರ್ಥ ಅಂತಾರೆ ಇದ್ರ ಫೋನ್ ಆಯ್ತು ಬಿಡು, ಸಹಿ ಮಾಡು. ಓ ಮೇಡಮ್ ಅಂತವ್ರು ಹೆಂಗೆ ಬೇಡ.
ಆಯ್ತು ಹೇಳ್ರಿ ಸರ್. ಹಾಂ.
ಸರ್, ಬಟ್ ಮಾಡಬೇಡ್ರಿ, ತೊಂದು ಕುಂಡ ಹೊಡ್ಕೊ.
ಸರಿ, ಕೊಡಬೇಡ್ರಿ ಸರ್. ಒಂದು ಎಲ್ಲ ಭಾಳ ಲಾಸ್ ಮಾಡ್ಯಾನ್ರಿ ಸರ್. ಇವ ಸಾಲಿ ಕೊಟ್ರೆ ನಮ್ಮ ಮರ್ಯಾದೆ ಹೋಗ್ತಾರೆ ಸರ್, ಕೊಡಬೇಡ್ರಿ.
ಓ ಮೇಡಮ್ ರೀ, ಅಂತಾರೆ ನೀವು ಸುಮ್ಮ ಕುಂಡ್ರಿ ಆ ಕಡೆ.
ಸುಮ್ಕೊಂಡ್ರಿ ಮೇಡಮ್, ನೀವು ತಲೆ ಹಾಫ್ ಮಾಡಿ.
ಏಯ್ ಬರೋ, ಸಹಿ ಮಾಡತ್ತೆ. ನಿನ್ನ ಹೆಸ್ರೇನದ?
ಕೊಡಬೇಡ ಅಂದ್ರೆ ಕೊಡ್ತಾರ ಸರ್.
ಅಜಯ್ ರೀ.
ನಂದೇನದ ಗೌರ್ಮೆಂಟ್ ಪೇಮೆಂಟ್ ತೊಗೊಂತೀರಿ, ಕುಂದಿರ್ತೀನಿ.
ಅಂತಾರೆ ಅಂತ ಜೈ.
ಎಲ್ಲ ಕೊಡ್ರಿ ನೀವೇ.
ಸಹಿ ಮಾಡಿ, ಇಲ್ಲ ಅಂದ್ರೆ ನಿನ್ನೊಂದು ಹಿಡಿ ಮಾಡು. ಅಂದ್ರೆ ಒಂದಿನ ಸರಿ ಬಂದರೆ ಹಲ್ಟಿ ಬರತ್ತಾವ ಶಾಲಿಗೆ. ಇಂಥ ಸಾಕು ಪೇಪರ್ ಏನು ಬರ್ತೇವು ಇತ್ತವ್ರು ಕ್ಯಾಮ್ರಾ ಒಂದು.
ಎಲ್ಲಿ?
ಸರ್, ಇಬ್ರು ಅಜಗಳ ನೋಡ್ರಿ, ಕಲ್ಯಾಣ್ ಮಗ ಬಿ ಅಜಯನೇ ನೋಡ್ರಿ.
ನೀನು.
ನಾ ಭೀಮಮ್ಮಾಗ ಅಜ್ಜ ಇದ್ದೇನೆ ರೀ, ಹಿಂಗ್ಯಾಕೆ ರೀ?
ಓ ಹೆಗಡೆ ಸರ್ಕಾರ.
ಹ್ಞೂ ರೀ.
ಹ್ಞೂ, ನಾಳೆಗೆ ಎಕ್ಸಾಮ್ ಅವ. ಎಕ್ಸಾಮ್ ಬಾ ತಮ್ಮ 10ಕ್ಕೆ. 8ಕ್ಕೆ ಬಂದು ಬಿಡ್ಬೇಕು ನೀ. ಇಲ್ಲಿ ಹಾಲ್ ಟಿಕೆಟ್ ನಂಬರ್ ಹುಡ್ಕಾಡ್ಬೇಕಾಗ್ತಾನೆ ಅದು.
ಆಯ್ತು ಆಯ್ತು.
ಹಾಂ, ಬಾ.
ಹಾಂ ರೀ.
ಹಿಡಿ ಹಾಲ್ ಟಿಕೆಟ್ ಒಯ್.
ಆಯ್ತು.
ಸರ್, ದಿನ 6:30ಗೆ ಬಂದು ಕುಂದಿರ್ತಾನೆ ಬಸ್ ಸ್ಟ್ಯಾಂಡ್ದಾಗ ಇರಿ ಅವ, ಹುಡುಗ್ಯಾರ ನೋಡ್ಕೊತು. ನೀವು 8:30ಗೆ ಬಂದ್ರೆ ಹೆಂಗೆ ಬರ್ತಾನೆ ತೋರ.
ಇನ್ನೊಂದು ಸುಳಿ ಮಕ್ಕಳು ಸರ್ ಹಾಲ್ ಟಿಕೆಟ್ ಕೊಡಾಗಾರ. May coming sir?
ಹಾಂ, ಬಾ.
May coming sir?
ಹಾಂ, ಬಾ. ಕರಿಯ ನೀ ಏನು ಬೇಕಪ್ಪ?
Sir, hall ticket ರೀ.
ನಿನ್ನ ಹೆಸ್ರೇನದ?
ಸರ್, ಇವ್ನು ಕೊಡಬೇಡ್ರಿ, ಬರ್ತಾರೆ ಸರ್.
ಶಾಂಕಪ್ಪನ ಮಗ ಅಜ್ಜಪ್ಪ ರೀ.
ಇವ ಭಾಳ ಫಾಲ್ತು ಫಾಲ್ತು ಅನ್ರಿ ಸರ್ ಇವ.
ಮೇಡಮ್ ನೋಡ್ರಿ, ಸುಮ್ ಕುಂದ್ರಿ ಮೇಡಮ್, ನೀವು ಸರ್ ಸಾಟ್ ಮಾತಾಡ್ತೀನಿ ರೀ ನಾ.
ಹಾಂ, ಸರಿ, ಈಗ ಬಂದೇನು ಈ ತರ್ಕ?
ಇಲ್ರಿ, ನೋಡ್ರಿ ಅವ್ರು ಮೇಡಮ್ ಹ್ಯಾಂಗ ಮಾತಾಡ್ತಾರ.
ಓಯ್, ಸಾಲಿ ಈಗ ತರ್ಕ ಬಂದ ಅಂತ ಮನೆಗ.
ಹ್ಞೂ ಸರ್, ಅವ್ರಿಗೆ ಹೇಳ್ರಿ. ಹ್ಞೂ ರೀ ಸರ್. ಇಲ್ರಿ, ಅವ್ರು ನೋಡ್ರಿ.
ಇದಕ್ಕೇನು ಕೊಡ್ತೀರಿ ಬಿಡ್ರಿ.
ನೀ ನನ್ನ ಕಡೆ ಮುಂದೆ ಹೋಗು, ಒಟ್ಟ ಕಾಣಿಸ್ಬೇಡ ನನಗ.
ಮೇಡಮ, ನೀವು ಸುಮ್ ಕುಂದ್ರಿ ಸರ್. ಸರ್ ಮಾತು ಸರ್ ನೋಡ್ರಿ, ಇವ್ರು ಅಲ್ಲಿಂದ ಬಂದಿನ ಹೇಳ್ರಿ ಇವ್ರಿಗೆ.
ನಾ ಕೊಡ್ತೀನಲ್ಲ ಕೊಡ್ತಾನಂತ ನಾ ಹೋಗಿ.
ಏನು ಸಾಲಿ ಒಂದಿನ ಬಂದಿಲ್ಲ, ಎಸ್ ಅವನಿಲ್ಲ.
ಸರ್, ಬರ್ದೇನ್ರಿ ಸರ್, ಎಸ್ ಅವನ ಎಸ್ ಟು ಎಲ್ಲ ಬರ್ದೇನ್ರಿ ಸರ್.
ಯಾವ ಸಾಯಿ ಬಂದನ ಇವ? ಸರಿ ಬರ್ದಂತಿ ಇವ.
ಏ, ಇಲ್ಲಿ ಕ್ಯಾನ್ ಏನಿಂದ ಒಂದು ಹಸ್ರಿನೇ ಇಲ್ಲ.
ಹ್ಞೂ ಸರ್ ರೀ, ಬಂದೇನ್ರಿ ಸರ್.
ಹಾ ರೀ, ಇಲ್ಲಿ ನೋಡಿ
ಮೇಡಮ್ ಕೇಳ್ರಿ, ಮೇಡಮ್ನ ಹದ್ರಿ ಹಾಕೊಂಡಾರ್ರಿ.
ಚೆಕ್ ಮಾಡಿ, ಚೆಕ್ ಮಾಡಿ ನೋಡ್ರಿ ಒಂದ್ಸರಿ ಚೆಕ್ ಮಾಡ್ದ.
ಸರ್, ಇಲ್ಲಿ ನೋಡ್ರಿ ಸರ್, ಒಂದು ಹಸ್ರಿನೇ ಇಲ್ರಿ ಸರ್. ಇವ್ನ ಹೆಂಗ ಅಲ್ಲಿ ಕೊಡ್ತೀರಿ ನೋಡ್ರಿ ಸರ್.
ಚೆಕ್ ಮಾಡ್ರಿ ಸರ್, ಹೇಳ್ತೀನಿ ನೋಡ್ರಿ ಸರ್.
ನೋಡಿ ಇಲ್ಲಿ ಏನಾದಿನ.
ನನ್ನ ಹೆಸ್ರ ನೋಡ್ರಿ.
ಅಲ್ಲಿ ಹೋಗಿ, ಅಲ್ಲಿ ಹೋಗು ಪರ್ಚುರಾಮ.
ನಾವು ಸರ್ ಆ ಕಡೆ ಕಳೋದ್ರಲ್ಲಪ್ಪ. ನಮಸ್ಕಾರ ಸರ್.
ನಮಸ್ಕಾರ, ಬಾ.
ಸರ್, ಹಾಲ್ ಟಿಕೆಟ್ ಬೇಕೈತ್ರಿ.
ಮೊದಲು ಕೈ ಕಟ್ಟಿ ನಿಂದ್ರಿ, ನೀ ಕೊಡ್ತಾ ಹಲ್ತಿ ಕಟ್ಟ. ಆಯಿತು, ಯಾವಾಗ ಬಂದು ಶಾಲಿಗೆ?
ಸರ್, 6 ತಿಂಗಳಾಯ್ತು ಬಂದಿಲ್ರಿ ಸರ್.
ಬಸ್ ಸ್ಟ್ಯಾಂಡ್ದಾಗ ಹಿಮಾಲಯ ತಿನ್ನೋ ನೀನೇ ಅಲ್ಲ?
ಸರ್, ನಾ ಇಲ್ರಿ ಸರ್, ಅವ್ನು ಕಲ್ಯಾರಿ.
ಇವನೇ ರೀ ಸರ್.
ಕಲ್ಲೇ ಅಲ್ಲ ನೀನೇ?
ನಿಮ್ಮ ಮೇಡಮ್ರಿಗೆ ಗೊತ್ತಿದೆ ನೋಡ್ರಿ ಸರ್, ಕೇಳ್ರಿ ಸರ್.
ಮೇಡಮ್ ಗೊತ್ತಾನೇನ್ರಿ ಅವ ನಿನಗೆ?
ಇವೇನು ನನಗೇನು ಗೊತ್ತಿರ್ತೇನ್ರಿ ಸರ್ ಇವ ನನಗ?
ಆಯಿತು, ತುಣಿ ಅಂತ ಮೋತವನ.
ನಾ ನೋಡೇನೇನ್ರಿ ಅವನಿಗೆ?
ಸರ್, ಹಾಲ್ ಟಿಕೆಟ್ ಹ್ಯಾಂಗೆ ಮಾಡ್ತೀರಿ ಸರ್?
ಹಾಲ್ ಟಿಕೆಟ ನಮ್ಮ ಟೈಬು ಸರಿಗೆ ಕೇಳ್ರಿ ಹೋಗಿ.
ಟೈಬು ಸರ್ ನಿಮ್ಮ ಕಡೆ ಕಳ್ದಾರಿ ಸರ್.
ನಾನೇ ಇದ್ದೇನು ಟೈಬು.
ಅದೇ ರೀ ಸರ್, ಅದೇ ನಿಮ್ಮ ಕಡೆ ಬಂದೇನಿ ರೀ ಸರ್. ಸರ್ ಇಲ್ರಿ, ಆ ಸರ್ ಹೇಳ್ಯಾರಿ ನನಗೆ.
ಎಲ್ಲೋ ಒಂದು ಹೆಸರೇ ಇಲ್ಲ ಇದ್ರಾಗ ಹಜರ್ಯಾಗ.
ನೋಡ್ರಿ ಸರ್ ಸ್ವಲ್ಪ.
ನೋಡ್ರಿ.
ಸರ್, ನೋಡ್ರಿ ಸರ್, ಹಜ್ರಾಗ ಹೆಸರು ಇಲ್ಲಾರ್ದ ಹೆಂಗ್ರಿ ಸರ್? ನೋಡ್ರಿ, 54 ನಂಬರ್ ನಂದೇ ರೀ.
ಏ, ಹಾಜ್ರಿ ಅಂತ ಮಾಡ್ತಾವ ಇಲ್ಲ, ಹಾಲ್ ಟಿಕೆಟ್ ಬರ್ಬೇಕಲ್ಲ ನಿಮ್ಮ ಮ್ಯಾಗಿಂದ ಇದು.
ಸರ್, ಫಾರ್ಮ್
ನೋಡ್ರಿ ಇಲ್ಲ, ನೋಡ್ರಿ.
ಸರ್, ಫಾರ್ಮ್ ಕಟ್ಕೊಂಡಾರಿ ಸರ್.
ಫಾರ್ಮ್ ಕಟ್ಟಿದೇನಿದು ಎಕ್ಸಾಮ್ ಫಾರ್ಮ?
ಹ್ಞೂ ರೀ ಸರ್, ಕಟ್ಟೇನ್ರಿ ಸರ್.
ಯಾವಾಗ ಇವ್ ಸಾಲಿ ಬಂದು ನೋಡಿಲ್ಲ ನಿಂಗನ?
ಸರ್, ಮೊನ್ನೆ ಅಮಾಶಿ ಬಂದಿನಲ್ರಿ ಸರ್. ಮೇಡಮ್, ನೀವು ಸುಮ್ಕೊಂಡ್ರಿ ಅವ.
ಇಲ್ಲಿ ಹೆಸರು ಇಂದು.
ಬಾಯಾರ ನಡ್ರಿ, ಸ್ವಲ್ಪ ಕೆಲಸ ಅದ, ಹೋಗಿ ಬರಮ್ಮಿ.
ನಡ್ರಿ ಸರ್. ಇವ್ರು ಏನ್ರಿ ಸರ್, ಹಾಲ್ ಟಿಕೆಟ್ ಕೊಡೋದೇ ಮಾಡ್ತಾರ್ರಿ ಸರ್, ಏನು ಹೇಳಲ್ರಿ ಇವ್ರಿ. ನಡ್ರಿ ನಾವು.
ಸರ್, ಈ ಕಡೆ ಬರಲ್ರಿ ಸರಿ.
ಬಾರ್ತಮ್ಮ, ನೋಡ, ಚೆಕ್ ಮಾಡೋಣ ನಿಂದು ಏನ ಆಮೇಲೆ ನೋಡ, ಮ್ಯಾಗಿಂದು ಏನು ಬಂದ ನೋಡ್ತಾ.
ಸರ್, ನೋಡ್ರಿ ಸರ್, ನಾವು ಬಡ್ರ ಇದ್ದೇವ್ರಿ ಸರ್.
ಹಂಗತಿ ತಮ್ಮ, ಸಾಲಿ ಬರ್ಬೇಕು.
ಸರ್, ಎಲ್ಲ ಹೈರಾಣ ಐತ್ರಿ. ಆ ಕಡೆ ಮಧ್ಯಪ್ರದೇಶಕ್ಕೆ ಹೋಗಿರಿ ಸರ.
ಮಧ್ಯಪ್ರದೇಶ ಹೋಗು, ಇಲ್ಲ ನೀ ಸನ್ಯಾಸಿಗೆ ಹೋಗು, ಸಾಲಿ ಬಿಡಬಾರದು. ನಮ್ಮ ಕೈಗೆ ಏನದ ಇದು, ಮ್ಯಾಗಿಂದ ಬರ್ತದ.
ಸರ್, ಕೆಳಗಿಂದ ಕೊಡ್ರಲ್ರಿ ಸರ್, ಮ್ಯಾಲಿಂದ ಬ್ಯಾಡ್ರಿ ನನಗೆ.
ನಮ್ಮ ತಮ್ಮ, ಸಹಿ ಮಾಡ್ಬೇಕಾತ ನೋಡ್, ಬುದ್ಧಿಡ್ಬೇಕಾತ ನಿಂದು.
ಕೊಡ್ರಿ ಸರ್, ಮಾಡ್ತೇನೆ ರೀ.
ಸಹಿ ಮಾಡ್ತಿ, ಹೆಬ್ಬಟ್ಟ ಅದ ನಿಂದು.
ಸರ್, ಹೆಬ್ಬಟ್ಟೇನು ಬೇಡ, ಮಾಡಿ ಸರ್. ನನಗೆ ಹೆಸರು ಸ್ಪೆಲ್ಲಿಂಗ್ ಹೇಳ್ರಿ.
ಹಾಂ, ನಿನ್ನ ಹೆಸರು ಸರ್ ಬರೀ ತಮ್ಮ, ಎಕ್ಸಾಮ್ ಬರೀ.
ಹ್ಞೂ ಸರ್.
ಬರ್ತೀರ ಎಕ್ಸಾಮ? ಎಕ್ಸಾಮ ಸಾಲಿ ಓದಿಲ್ಲ, ಎಕ್ಸಾಮ್ ಹೆಂಗೆ ಬರ್ತಿ?
ಸರ್, ಹಾಲ್ ಟಿಕೆಟ್ ಯಾರು ನಂದಿ ಏನ್ರಿ ಸರ್?
ಇಲ್ಲ, ನಿಮ್ಮ ಅಪ್ಪನ ಹೆಸರು ಹಾಂ ಸರಿಗೆ ಹೋಗು.
ಸರಿ, ನಾವು ಊಟ ಮಾಡಿ 6 ತಿಂಗಳು ಐತ್ರಿ ಸರಿ, ಊಟ ಮಾಡಿಲ್ರಿ ಸರಿ.